ಸ್ನೇಹಿತರೆ, chandan shetty ಮತ್ತು niveditha gowda ಅವರ ಮಧ್ಯೆ ಬಿರುಕು ಕಂಡು ಇದೀಗ ಡಿವೋರ್ಸ್ ಕೂಡ ಆಯಿತು. ಸೊ ಸದ್ಯ ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ವಿಚಾರಕ್ಕೆ ಡಿವೋರ್ಸ್ ಕೊಟ್ರಿ, ಏನಾಯ್ತು, ಮನೆಯಲ್ಲಿ ಗೊಂದಲ ಆಯ್ತಾ, ಇವರ ಯಾರಾದ್ರು ಅಕ್ರಮ ಸಂಬಂಧವನ್ನ ಬೆಳೆಸಿದ್ರ, ಸೊ ಯಾರಾದ್ರೂ ತಪ್ಪು ಮಾಡಿದ್ರ, ಎಲ್ಲ ಒಂದು ಪ್ರಶ್ನೆಗಳಿಗೆ ಇದೀಗ ತಕ್ಕ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಇಬ್ಬರು ಕೂಡ ಪ್ರೆಸ್ ಮೀಟ್ ಮಾಡಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ, ಮಾಧ್ಯಮದವರ ಪ್ರಶ್ನೆಗಳಿಗೆ ಇದೀಗ ಉತ್ತರ ಕೊಟ್ಟು. ಆದ್ರೆ ಸದ್ಯ ಇದೀಗ niveditha gowda ಅವರು ಹೈದರಾಬಾದ್ಗೆ ಹೋಗ್ತಾರೆ ಎನ್ನುವ ಮಾತು ಕೂಡ ಬರ್ತಾ ಇತ್ತು. ಸೊ ಏನಪ್ಪಾ ಅಂದ್ರೆ ಇಬ್ರು ಕೂಡ ಒಪ್ಪಿಗೆಯನ್ನ ಪಡೆದುಕೊಂಡು ಡಿವೋರ್ಸ್ ಕೊಟ್ಟಿದ್ರು. ಸೊ ಸದ್ಯ ಇದೀಗ ದಿಢೀರೆಂದು chandan shetty ಮನೆಗೆ niveditha gowda ಅವರು ಬಂದಿದ್ದಾರೆ. ಸೊ ಶಾಕ್ ಏನಾಗುತ್ತೆ, ಏನು ನಿಜಕ್ಕೂ ಅವರು chandan shetty ಮನ್ಸಿಂದ ಬೇಡ ಅಂತ ಬಿಟ್ಟೋದ್ರ, ಇಲ್ಲ chandan shetty ಜೊತೆ ಇರಬೇಕು ಅಂತ ಬಂದ್ರ ಗೊತ್ತಿಲ್ಲ. ಸ್ನೇಹಿತರೆ, ಸದ್ಯ ಇದೀಗ ಬಂದಿರುವ ಉದ್ದೇಶ niveditha gowda ಅವರು ಸದ್ಯ ಇದೀಗ chandan shetty ಮನೆಯಲ್ಲಿ ಇರುವಂತಹ ಲಗೇಜ್ ಆಗಿರ್ಬೋದು, ಸೊ ಕೆಲವೊಂದಿಷ್ಟು ವಸ್ತುಗಳನ್ನ ಬಿಟ್ಟು ಹೋಗಿದ್ರಂತೆ. ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಲು niveditha gowda chandan shetty ಮನೆಗೆ ಬಂದಿದ್ದಾರೆ. ಸೊ ಇದೀಗ ಏನೇ ಆಗ್ಲಿ ವೀಕ್ಷಕರೇ, ಮ್ಯೂಸಿಕಲ್ ಡೈರೆಕ್ಟರ್ಲಿ ಸಿಕ್ಕಾಪಟ್ಟೆ ಹೆಸರನ್ನ ಮಾಡಿರುವಂತಹ chandan shetty ಹಾಗೆ ಕಾಮಿಡಿ ಸೀನ್ಗಳಲ್ಲಿ ತನ್ನದೇ ಆದ ಡ್ಯಾನ್ಸ್ ಮೂಲಕ ಪ್ರೇಕ್ಷಕರನ್ನ ಮನರಂಜಿಸುವಲ್ಲಿ, ಕಾಮಿಡಿ ಮಾಡುವಲ್ಲಿ ಯಶಸ್ಸನ್ನು ಪಡೆದಿರುವಂತಹ niveditha gowda ಅವರು. ಸೊ ಇಬ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಲವ್ ಮಾಡಿದ್ರು, ಸೊ ಮದುವೆ ಆಗಿದ್ರು. ಸೊ ಅಭಿಮಾನಿಗಳಿಗೂ ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಇಬ್ಬರ ವೈಮನಸ್ಸಿಗೆ ಕಾರಣವಾಗಿ ವಿಚ್ಛೇದನವನ್ನ ಪಡೆದುಕೊಂಡಂತಹ ಇವರು ಇದೀಗ ಬೇರೆ ಬೇರೆ ಆಗಿದ್ದಾರೆ. ಸೊ ಸದ್ಯ ದಿಢೀರಂದು chandan shetty ಮನೆಗೆ ಬಂದು ತನ್ನ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಮನಸ್ಸಿಗೆ ಬೇಜಾರಂತಾನೆ ಅನ್ಸುತ್ತೆ ವೀಕ್ಷಕರೇ, ಫ್ಯಾನ್ಸ್ಗಳಿಗೆ. ಸೊ ತುಂಬಾ ಅನನ್ಯವಾಗಿ ಜೀವನವನ್ನ ಸಾಗಿಸ್ತಾ ಇದ್ರು. ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಫ್ಯಾನ್ಸ್ಗೆ ಈ ಒಂದು ಜೋಡಿ. ಸದ್ಯ ಇವರ ಇಬ್ಬರ ಒಂದು ವಿಚ್ಛೇದನಕ್ಕೆ ಅಭಿಮಾನಿಗಳು ಬೇಸರವನ್ನ ಹೊರಹಾಕಿದ್ದಂತೂ ಸತ್ಯ. ಆದ್ರೆ ಇದೀಗ niveditha gowda ಅವರು ದಿಢೀರೆಂದು chandan shetty ಮನೆಗೆ ಬಂದಿದ್ದು ಅಭಿಮಾನಿಗಳಿಗೆ ಒಂದು ರೀತಿಯ ಅನುಮಾನ ಕೂಡ ಇತ್ತು. ಸೊ ಅದಕ್ಕೆ ಈಗ niveditha gowda ಅವರೇ ಹೇಳಿದ್ದಾರೆ. ಸೊ ಮನೆಯಲ್ಲಿದ್ದಂತಹ ಕೆಲವೊಂದಿಷ್ಟು niveditha gowda ಅವರಿಗೆ ಸಂಬಂಧಪಟ್ಟ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಸೊ ಸದ್ಯ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.